ನಮಸ್ತೆ ಎವ್ರಿವನ್, ಯಾರೆಲ್ಲ ನಮ್ಮ ಚಾನಲ್ನ ಹಾಗೆ ನೋಡ್ತಾ ಇದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿ ಕಾಣುತ್ತಿರುವ ಬೆಲ್ಲೈಕನ್ನ ಕ್ಲಿಕ್ ಮಾಡಿಬಿಟ್ಟು ಆಲ್ ಅಂತ ಸೆಲೆಕ್ಟ್ ಮಾಡಿ. ಆಗ ನಾವು ಹಾಕೋ ವಿಡಿಯೋ ನೋಟಿಫಿಕೇಷನ್ ಡೈರೆಕ್ಟ್ ಬರುತ್ತೆ. ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ, ಹಾಗೆ ಕಾಮೆಂಟಲ್ಲಿ ಒಂದು ಒಳ್ಳೆ ಕಾಮೆಂಟ್ ಮಾಡಿ. ಇದು ತುಂಬ ಒಳ್ಳೆ ಬ್ಯೂಟಿ ಟಿಪ್ಸ್. ಇದು ನಮ್ಮ ಅಮ್ಮ ನಮ್ಮ ಅಜ್ಜಿ ಎಲ್ಲ ಮಾಡ್ತಿದ್ದಂಥ ಬ್ಯೂಟಿ ಟಿಪ್ಸ್. ನನಗೂ ಕೂಡ ನಮ್ಮ ಅಮ್ಮ ನಾನು ಚಿಕ್ಕವಳಿದ್ದಾಗಲಿಂದಲೂ ಹೇಳ್ಕೊಟ್ಟಿದ್ರು. ನಾನು ಕೂಡ ಇದನ್ನ ಈಗ ನಾನಲ್ದೇ ನನ್ನ ಮಗಳಿಗೆ ನನ್ನ ಮಗನಿಗೆ ಎಲ್ಲ ಅಪ್ಲೈ ಮಾಡ್ತಾಯಿದ್ದೀನಿ. ನೀವು ನೋಡ್ಬೋದು ನಮ್ಮ ಸ್ಕಿನ್ ಯಾವ ಥರ ಗ್ಲೋ ಆಗಿದೆ ಅಂತ. ತುಂಬ ಒಳ್ಳೆಯದು. ಬರೀ ಕ್ಯಾರೆಟು ಮತ್ತು ಕಡಲೆ ಹಿಟ್ಟು ಎರಡನ್ನೇ ಬಳಸಿ ನಾನು ಮಾಡ್ಕೊಂಡಿರೋಂಥದ್ದು. ತುಂಬ ಚೆನ್ನಾಗಿದೆ.
ಕ್ಯಾರೆಟ್
ಕ್ಯಾರೆಟು ಮತ್ತು ಕಡಲೆ ಹಿಟ್ಟಲ್ಲಿ ಎಷ್ಟು ಒಳ್ಳೆ ಔಷಧಿ ಗುಣ ಇದೆ ಅಂತ ನಿಮಗೂ ಗೊತ್ತು.
ಇದ್ರದ್ದು
ಫುಲ್ ವಿಡಿಯೋನ ನೋಡಿ ವಾಚ್ ಮಾಡಿ, ಎಲ್ಲೂ ಸ್ಕಿಪ್ ಮಾಡಬೇಡಿ. ಆಗ ನಿಮಗೆ ಡೀಟೇಲಿಂಗ್ ಆಗಿ ಅರ್ಥ ಆಗುತ್ತೆ. ಹೇಳಿದೆಲ್ಲ ಸಬ್ಸ್ಕ್ರೈಬ್ ಮಾಡಿ, ಫುಲ್ ವಿಡಿಯೋ ವಾಚ್ ಮಾಡಿ. ನೋಡಿ ನನ್ನ ಸ್ಕಿನ್ ಯಾವ ಥರ ಡಲ್ ಆಗಿದೆ ಅಂತ, ಬ್ಲ್ಯಾಕ್ ಥರ ಈ ತುಟಿ ಹತ್ರ, ಮೂಗತ್ರ, ಕಣ್ಣತ್ರ ಎಷ್ಟು ಬ್ಲ್ಯಾಕ್ ಬ್ಲ್ಯಾಕಾಗಿ ಕಾಣಿಸ್ತಿದೆ. ನಾವು ಎಷ್ಟೇ ವೈಟ್ ಇದ್ದರೂ ಈ ಟೆನ್ಷನ್ ಮಾಡಿಕೊಂಡ್ರೆ ಮತ್ತು ಈ ಮಕ್ಕಳು ಒತ್ತಡದಿಂದ ಸ್ವಲ್ಪನಾದರೂ ಸ್ಕಿನ್ನು ಬ್ಲ್ಯಾಕ್ ಆಗುತ್ತೆ. ಒಂದು ಜಾದು ಆಗಿರೋ ಬ್ಯೂಟಿ ಟಿಪ್ಸ್ನ ನಿಮ್ಮ ಮುಂದೆ ಶೇರ್ ಮಾಡ್ತಾಯಿದ್ದೀನಿ. ನೋಡ್ಬೋದು ನೀವೇ ಈ ಕ್ಯಾರೆಟು ಮತ್ತು ಕಡಲೆ ಹಿಟ್ಟಲ್ಲಿ ಎಂಥ ಔಷಧಿ ಗುಣ ಇದೆ ಅಲ್ವಾ. ನಿಜವಾಗ್ಲೂ ಇದು ತುಂಬ ಒಳ್ಳೆಯದು. ಈ ಕ್ಯಾರೆಟ್ನ ನಾವು ತುಂಬ ಸೇವನೆ ಮಾಡೋದ್ರಿಂದನೂ ಹೆಲ್ತ್ಗೆ ಕೂಡ ತುಂಬ ಒಳ್ಳೆಯದು, ಬ್ಲಡ್ಡು ಚೆನ್ನಾಗಿ ಕ್ಲೀನ್ ಆಗುತ್ತೆ ಅಂತೆಲ್ಲ ಹೇಳ್ತಾರೆ. ಮತ್ತು ತುಂಬ ತುಂಬ ಇದೆ ಕ್ಯಾರೆಟ್ ಬಗ್ಗೆ ಮತ್ತು ಕಡಲೆ ಹಿಟ್ಟು ಬಗ್ಗೆ ಹೇಳಬೇಕಂದ್ರೆ ಒಂದು ನಿಮಿಷ ಸಾಲದೇ ಇಲ್ಲ, ತುಂಬಾ ಇದೆ, ಎಲ್ಲದಕ್ಕೂ ಬಳಸ್ತಾರೆ. ನನಗೆ ಗೊತ್ತಿರೋ ಮಟ್ಟಿಗೆ ತುಂಬ ತಿನ್ನೋ ಊಟದಿಂದ ಹಿಡಿದು ಫೇಸ್ಗಿರ್ಬೋದು ಎಲ್ಲದಕ್ಕೂ ಬಳಸ್ತಾರೆ. ಮತ್ತು ನೀವೇನಾದರೂ ಬ್ಯೂಟಿ ಪಾರ್ಲರ್ಗೆ ಹೋಗೋರಿಗೆ ಗೊತ್ತಿರುತ್ತೆ, ಆ ಒಂದೊಂದು ಕ್ರೀಮ್ಗಳಿಗೆಲ್ಲ ಕ್ಯಾರೆಟ್ ಎಲ್ಲ ಬಳಸ್ತಾರೆ. ಮತ್ತು ಕಡಲೆ ಹಿಟ್ಟನ್ನು ಕೂಡ ಬಳಸ್ತಾರೆ. ಕಡಲೆ ಹಿಟ್ಟನ್ನ ಮಾಮೂಲಿ ನಾವು ಬಳಸೋ ಸೋಪ್ಗೆಲ್ಲ ಬಳಸ್ತಾರೆ ಅನ್ನೋದು ನಮಗೆಲ್ಲರಿಗೂ ಗೊತ್ತಿದೆ ಎಷ್ಟು ಒಳ್ಳೆಯದು ಅಂದರೆ. ನೋಡಿ, ಮೊದಲಿಗೆ ನಾನು ಒಂದು ಕ್ಯಾರೆಟ್ನ ತೊಗೊಂಡು ಅದನ್ನ ಸಣ್ಣದಾಗಿ ಕಟ್ ಮಾಡಿಕೊಂಡೆ. ಮೊದಲು ಕ್ಯಾರೆಟ್ನ ಚೆನ್ನಾಗಿ ವಾಶ್ ಮಾಡ್ಕೊಂಡು ಆಮೇಲೆ ಸಣ್ಣದಾಗಿ ಕಟ್ ಮಾಡಿಕೊಂಡು ಇದನ್ನ ನಾನು ಬುಲೆಟ್ ಮಿಕ್ಸರಲ್ಲಿ ಸ್ವಲ್ಪ ನೀರು, ಅಂದರೆ ನೀವು ಅದು ರುಬ್ಬಕ್ಕೆ ಎಷ್ಟು ಬೇಕೋ ಅಷ್ಟು ನೀರು ಹಾಕೊಂಡು ರುಬ್ಕೊಳ್ಳಿ. ನೀವು ತುಂಬ ನೈಸಾಗಿ ಪೇಸ್ಟ್ ಮಾಡ್ಕೋಬೇಕು. ಅದು ತರ್ತರಿಗಿದ್ರೆ ಫೇಸಲ್ಲಿ ಅಪ್ಲೈ ಮಾಡೋಕ್ಕೆ ಹಿಂಸೆ ಆಗುತ್ತೆ. ಅದರಿಂದ ಫುಲ್ಲು ನೈಸ್ ಇರಬೇಕು, ತುಂಬ ಸಾಫ್ಟ್ ಸಾಫ್ಟಾಗಿ ಬರಬೇಕು. ನಮಗಿದು ಕ್ಯಾರೆಟ್ ಅಂತಲೇ ಗೊತ್ತಾಗ್ಬಾರ್ದು, ಒಂಥರ ಚಟ್ನಿ ಥರ ಗಂಧ ಥರ ಬರಬೇಕು. ನೋಡಿ, ಅದೆಲ್ಲ ಆದಮೇಲೆ ಈಗ ಒಂದು ಬೌಲ್ಗೆ ನಾನು ಮೂರು ಸ್ಪೂನ್ ಅಷ್ಟು ಹಾಕೋತಾ ಇದ್ದೀವಿ. ನೀವೇನಾದರೂ ಜಾಸ್ತಿ ಜನ ಇದ್ದೀರಾ ಇಲ್ಲ ಬಾಡಿಗೆಲ್ಲ ಅಪ್ಲೈ ಮಾಡ್ತಿದ್ವಿ ಅಂದರೆ ಇನ್ನೂ ಜಾಸ್ತಿ ತೊಗೊಳ್ಳಿ. ಜಸ್ಟ್ ನಾನು ಫೇಸ್ಗೆ ಮಾತ್ರ ಅಪ್ಲೈ ಮಾಡ್ತಾಯಿದ್ದೀನಿ. ಅದಕ್ಕೆ ನಾನು ಮೂರು ಸ್ಪೂನ್ ಅಷ್ಟು ಹಾಕ್ಕೊಂಡಿದ್ದೀನಿ. ಇದನ್ನು ಕೂಡ ಇದಕ್ಕೆ ಅಳತೆ ಪ್ರಮಾಣ ಅವಶ್ಯಕತೆ ಏನಿಲ್ಲ. ಸ ಅದಕ್ಕೆ ಎಷ್ಟು ಗಟ್ಟಿ ಆಯಿತು ಅಂದರೆ ನೋಡ್ಕೊಂಡು ಹಾಕೊಳ್ಳಿ. ಮೊದಲಿಗೆ ನಾನು ಎರಡು ಸ್ಪೂನಷ್ಟು ಹಾಕಿದೆ, ಸ್ವಲ್ಪ ಗಟ್ಟಿ ಆಯಿತು ಅನಿಸ್ತು ನನಗೆ. ಅದಕ್ಕೆ ಮತ್ತೆ ನಾನು ಇನ್ನೊಂದು ಸ್ವಲ್ಪ ತೊಗೊಳ್ತಾ ಇದ್ದೀನಿ. ಚೆನ್ನಾಗಿ ಮಿಶ್ರಣ ಮಾಡಿ, ಸರಿ ಒಂದಾಗಬೇಕು, ಎರಡುವೆ ಬೇರೆ ಬೇರೆ ಥರ ಇರಬಾರ್ದು. ಅದು ಫುಲ್ ಪೇಸ್ಟ್ ಥರ ಇವೆರಡು ಮಿಕ್ಸ್ ಆಗಬೇಕು. ಆ ಥರ ಇದನ್ನ ಚೆನ್ನಾಗಿ ಮಿಶ್ರಣ ಮಾಡಿ. ಸ್ವಲ್ಪ ಗಟ್ಟಿ ಆಯಿತು ಅಂದ್ಬಿಟ್ಟು ನಾನು ಇನ್ನೊಂದು ಸ್ಪೂನ್ ಹಾಕೊಂಡು ನೀಟಾಗಿ ಕಲಿಸ್ತಾ ಇದ್ದೀನಿ. ಇದು ತುಂಬ ಒಳ್ಳೆಯದು. ನಾನು ಇದನ್ನ ಚಿಕ್ಕವಳಿದ್ದಾಗ ನನಗೆ ಗೊತ್ತಿರೋ ಮಟ್ಟಿಗೆ, ನಾನು ತುಂಬ ಚಿಕ್ಕವಳಿದ್ದೆ ಆಗ ನಮ್ಮಮ್ಮ ಕಡಲೆ ಹಿಟ್ಟು ಮತ್ತು ಕ್ಯಾರೆಟ್ನ ಇದೇ ಥರ ಮಿಕ್ಸ್ ಮಾಡಿ ಕೈಗೆ ಮತ್ತು ಕಾಲಿಗೆ ಮುಖಕ್ಕೆಲ್ಲ ತಿಕ್ಕಿ ಅದು ಫುಲ್ಲು ಡ್ರೈ ಆದಮೇಲೆ ನಮ್ಮಮ್ಮ ಮುಖ ಎಲ್ಲ ತೊಳ್ಕೊಡೋರು. ನಮ್ಮಮ್ಮ ಹಿಂಗೆ ಟೂ ಡೇಸ್ಗೊಂದು ಸಲ ಇಲ್ಲ ಒನ್ ವೀಕಿಗೊಂದು ಸಲ ಮಾಡೋರು. ಆಗ ನಮಗೆ ಬುದ್ಧಿ ಇತ್ತಿಲ್ಲ, ನನಗೆ ಗೊತ್ತಿಲ್ಲ ಏನಕ್ಕೆ ನಮ್ಮಮ್ಮ ಹಿಂಗೆಲ್ಲ ಮಾಡಿಕೊಡ್ತಾರೆ ಅಂತ. ನಾನು ಮೊದಲಿಗೂ ವೈಟ್ ಇದ್ದೆ, ನಾನು ಕಲ್ಲರಲ್ಲಿ ಎರಡೊಂದು ಮಾತಿಲ್ಲ, ತುಂಬ ಈಗ ಹೆಂಗೆ ವೈಟ್ ಇದೆ, ಇದಕ್ಕಿಂತನೂ ಚೆನ್ನಾಗಿ ವೈಟ್ ಇದೆ. ಬತ್ತ ಬತ್ತ ಈಗ ಈಗ ಮಕ್ಕಳೆಲ್ಲ ಆದಮೇಲೆ, ಮದುವೆ ಆದಮೇಲೆ ಸ್ವಲ್ಪ ಕೆಲಸ ಪ್ರಿಪ್ರೇಷನ್ನು ಅದು ಇದು ಮಕ್ಕಳದ್ದೇ ಆಗುತ್ತೆ, ಕಾನ್ವೆಂಟ್ಗೆ, ಅದರಿಂದ ಸ್ವಲ್ಪ ಡಲ್ ಆಗುತ್ತೆ ಫೇಸೆಲ್ಲ. ಆದ್ದರಿಂದ ನಾನು ತುಂಬ ಕಲರ್ ಇದೆ. ಮತ್ತು ಇದನ್ನ ನಮ್ಮಮ್ಮ ಎಲ್ಲ ರೆಡಿ ಮಾಡ್ಬೇಕಾದ್ರೆ ನನಗೆ ಗೊತ್ತಿತ್ತಿಲ್ಲ ಏನಕ್ಕೆ ನಮ್ಮಮ್ಮ ಹಿಂಗೆಲ್ಲ ಮಾಡ್ತಾರೆ ಅಂತ. ಆದರೆ ನನ್ನ ಸ್ಕಿನ್ ಸೀಕ್ರೆಟ್ ಅಂದರೆ ನಮ್ಮಮ್ಮ ಮಾಡಿಕೊಟ್ಟಿರೋ beautytips ಅಂತ ಹೇಳ್ಬೋದು. ಅದಾದಮೇಲೆ ಈ ಪೇಸ್ಟ್ನ ಚೆನ್ನಾಗಿ ಮಿಶ್ರಣ ಮಾಡಾದ್ಮೇಲೆ ನಿಮ್ಮ ಮುಖನ ಚೆನ್ನಾಗಿ ವಾಶ್ ಮಾಡ್ಕೊಳ್ಳಿ. ನಾವು ಚೆನ್ನಾಗಿ ವಾಶ್ ಆದಮೇಲೆ ಇದನ್ನ ಅಪ್ಲೈ ಮಾಡಿ ನೋಡಿ. ನಾನು ಕೂಡ ಅಪ್ಲೈ ಮಾಡ್ತಾ ಇದ್ದೀನಿ. ನಾನು ಸ್ಕಿನ್ ಮೊದಲು ವೀಡಿಯೋದಲ್ಲಿ ತೋರಿಸ್ದೆ ಅಲ್ಲ, ಸ್ಟಾರ್ಟಿಂಗ್ ಹೇಗಿತ್ತು ಬ್ಲ್ಯಾಕ್ ಬ್ಲ್ಯಾಕ್ ಥರ, ಇದು ಹಾಕಿದ್ಮೇಲೆ ಹೇಗೆ ಚೇಂಜ್ ಆಗುತ್ತೆ ನಿಮಗೊಂದು ಹಾಫ್ ಆನ್ ಅವರಲ್ಲೇ ಇದ್ರ ಕಲರ್ ಇದು ಗೊತ್ತಾಗ ಫುಲ್ ಬ್ಲ್ಯಾಕ್ ಇರೋರು ಹಾಕಿದ್ರು ವೈಟ್ ಆಯ್ತಾರೆ ಅಂತ ಅಲ್ಲ. ಇದನ್ನ ಕಂಟಿನ್ಯೂ ಬಳಸೋದ್ರಿಂದ ನಿಮ್ಮ ಸ್ಕಿನ್ನಲ್ಲಿ ಈ ಪೊಲ್ಯೂಷನ್ ಇರ್ಬೋದು, ಮತ್ತು ಈ ಸಣ್ಣ ಪುಟ್ಟ ಕಲೆ ಇರ್ಬೋದು, ಮತ್ತು ಬ್ರೈಟ್ನೆಸ್ನ ಇದು ಬಿಸಿಲು ವಾತಾವರಣದಿಂದ ಚೇಂಜ್ ಮಾಡಿದರೆ ಅದಕ್ಕೆಲ್ಲ ಎಲ್ಪ್ ಆಗುತ್ತೆ ಅಂತ ಹೇಳ್ಬೋದು. ಚೆನ್ನಾಗಿ ನಿಮ್ಮ ಫೇಸ್ಗೆ ಅಪ್ಲೈ ಮಾಡಿ. ಫೇಸು ಕತ್ತತ್ರ ಕೈ ಹತ್ರ ನೀವೆಲ್ಲ ಹಾಕ್ತೀರ ಅಲ್ಲೆಲ್ಲ ಚೆನ್ನಾಗಿ ಅಪ್ಲೈ ಮಾಡಿ. ಮೊದಲು ನಿಮ್ಮ ಮುಖಕ್ಕೆಲ್ಲ ಚೆನ್ನಾಗಿ ಅಪ್ಲೈ ಮಾಡಿಬಿಡಿ, ಆಮೇಲೆ ರಬ್ ಮಾಡಿ. ಹಾಕಿದ್ಮೇಲೆ ಮೊದಲು ಸ್ಟಾರ್ಟಿಂಗ್ಗೆ ರಬ್ ಮಾಡಿಬಿಡಿ, ಎಲ್ಲ ಕಡೆ ಅಪ್ಲೈ ಮಾಡಿದ್ಮೇಲೆ ಚೆನ್ನಾಗಿ ರಬ್ ಮಾಡಿ. ನೀವು ಎರಡು ಕೈಯಲ್ಲೂ ಕೂಡ ಹಿಂಗೆ ರಬ್ ಮಾಡೋದ್ರಿಂದ, ಇಲ್ಲ ಒಂದು ಕೈಯಲ್ಲಾದರೂ ಪರವಾಗಿಲ್ಲ, ಚೆನ್ನಾಗಿ ರಬ್ ಮಾಡಿ. ರಬ್ ಮಾಡೋದ್ರಿಂದ ಸಣ್ಣ ಪುಟ್ಟ ಪಿಂಪಲ್ ಇರುತ್ತಲ್ವ, ಅವು ಕೂಡ ಹೋಗುತ್ತೆ. ಆಗ ನಿಮ್ಮ ಮುಖ ಇನ್ನೂ ನೈಸ್ಗಾಗುತ್ತೆ. ನಿಮಗೆ ಗೊತ್ತಿದೆ ಅಲ್ವ, ಚಿಕ್ಕ ಮಕ್ಕಳಿಗೆ ನನಗೆ ಗೊತ್ತಿರೋ ಮಟ್ಟಿಗೆ ಹುಟ್ಟಿದ ಮಕ್ಕಳಿಗೆ ಜಾಸ್ತಿ ಕಡಲೆ ಹಿಟ್ಟಲ್ಲೇ ಸ್ನಾನ ಮಾಡಿಸ್ತಾರೆ. ಯಾಕೇಳಿ ಮಕ್ಕಳು ಆಗಲೇ ಸಡನ್ನಾಗಿ ಕಲ್ಲರ್ ಹಿಡೀಲಿ ಅಂದ್ಬಿಟ್ಟು. ನಮ್ಮಮ್ಮನೂ ಕೂಡ ನಮ್ಮ ಮಕ್ಕಳಿಗೆ ಹಂಗೆ ಮಾಡ್ತಿದ್ರು ಚಿಕ್ಕದ್ರಲ್ಲಿ. ಬೇಬಿ ಸೋಪ್ ಬಳಸಮ್ಮ ಅಂದರೆ ಒಂದು ದಿನ ಬೇಬಿ ಸೋಪ್, ಇನ್ನೊಂದು ದಿನ ಕಡಲೆ ಹಿಟ್ಟಲ್ಲಿ ಸ್ನಾನ ಮಾಡಿಸೋರು. ಯಾಕಂದರೆ ಮುಖ ಎಲ್ಲ ಚೆನ್ನಾಗಿ ನೈಸಾಗಿ ಮತ್ತು ಗ್ಲೋ ಆಗುತ್ತೆ ಅಂತ. ನೋಡಿ, ಚೆನ್ನಾಗಿ ಅಪ್ಲೈ ಮಾಡಿದ್ದೀನಿ. ಡ್ರೈ ಆಗೋಕ್ಕೆ ಬಿಟ್ಬಿಟ್ಟು ಡ್ರೈ ಆದಮೇಲೆ ಇದನ್ನ ಚೆನ್ನಾಗಿ ವಾಶ್ ಮಾಡಬೇಕು. ನೋಡಿ, ಡ್ರೈ ಆದಮೇಲೆ ವಾಶ್ ಮಾಡಿದ್ದೀನಿ. ನನ್ನ ಸ್ಕಿನ್ ನೋಡಿ ಯಾವ ಥರ ಬ್ರೈಟ್ ಆಗಿದೆ ಅಂತ. ಇದನ್ನ ಟೂ ಡೇಸ್ಗೊಂದ್ಸಲ ಅಪ್ಲೈ ಮಾಡಿ, ನಿಮಗೆ ರಿಸಲ್ಟು ಪಕ್ಕ ವರ್ಕ್ ಆಗುತ್ತೆ. ಸೊ ಫ್ರೆಂಡ್ಸ್, ನೋಡಿದ್ರೆ ಎಲ್ಲ ಇದೇ ಥರ ಒಳ್ಳೊಳ್ಳೆ beautytipsಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ, ಇದೇ ಥರ ಎಲ್ಲ ವಿಡಿಯೋನು ವಾಚ್ ಮಾಡಿ, ಲೈಕ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಇಷ್ಟ ಆದರೆ ಖಂಡಿತ ಲೈಕ್ ಮಾಡೋದನ್ನ ಮರಿಬೇಡಿ ಅಂತ ಹೇಳ್ತಾ thank you for watching.